ಎಲ್ಲ ಗೆಳೆಯರಿಗೂ ಮುಂಜಾನೆಯ ನಮಸ್ಕಾರಗಳು. ಈ ವಿಡಿಯೋದಾಗ ನಿಮ್ಗೆ ಏನನ್ನ ತಿಳಿಸ್ಕೊಡಕ್ಕೆ ಹೊಂಟೇನಪ್ಪ ಅಂದ್ರೆ, ಮಹೇಂದ್ರ ಕಂಪ್ನಿದ Arjun Ultra triple five D I second hand tractor ಅಷ್ಟ ಮಾರಾಟಕ್ಕಿದೆ. ಈ ವಿಡಿಯೋದಾಗ ಟ್ರ್ಯಾಕ್ಟರ್ ಮಾಡಲ ಮತ್ತು ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಟ್ರ್ಯಾಕ್ಟರ್ ರೇಟ ಅಷ್ಟ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋನ ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡ್ಬೋದು. ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು triple five tractor second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತು ಎಂಟು ಮಾಡಲ್ ಐತಿ. ಟ್ಯಾಕ್ಟ್ರದು ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಮತ್ತು ಟ್ಯಾಕ್ಟ್ರಕ್ಕೆ ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಗೆಳೆಯರಿ, ಟ್ಯಾಕ್ಟ್ರಕ್ಕೆ ಹೊಸ ಫೀಚರ್ಸ್ ಏನೇನೈತಪ್ಪ ಅಂದ್ರೆ power steering, oil brake, oil clutch ಐತಿ. ನಾಲ್ಕು ಟಯರ ಹೊಸ ಅದಾವ, ಕೇಶಿಂಗ. ಮತ್ತು ನೀವು ಸೆಕೆಂಡ್ ಹ್ಯಾಂಡ್ ನ್ಯೂ ಮಾಡಲ್ದಾಗ ತ್ರಿಬಲ್ ಫೈವ್ ಯಾರು ತೊಗೊಳೋದ್ರ ಈ ಟ್ಯಾಕ್ಟರ್ ತೊಗೋಬೋದು, ಅವೈಲೇಬಲ್ ಐತಿ. ಮತ್ತು ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಈ ಟ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ ಗೆಳೆಯರ. ರೇಟ ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂತವ್ರ ಖರೀದಿ ಮಾಡ್ಕೋಬೋದು. ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗಬೇಡ್ರಿ.